ತಂಬೂರದ ಅಥವಾ ತನಗೆ ಒದಗಿಸಲ್ಪಟ್ಟಂಥ ಶ್ರುತಿಯ ಜೊತೆಗೆ ಸ್ವರಮೇಳವಿಸಿ ತನ್ಮಯತೆಯಿಂದ ಮೈ ಮರೆತು ಹಾಡುವ ಕಾಲದಲ್ಲಿ ಪ್ರಥಮ ಸಾಲಿನಲ್ಲಿ ಕುಳಿತ ಶ್ರೋತೃಗಳು ಗುಂಪಿನಲ್ಲಿ ಅವರಷ್ಟಕ್ಕೆ ಮಾತಾಡಿದಾಗ ಆ ಹಾಡಿನ ಭಾವಕ್ಕೆ ಯಾವ ಕೊರತೆ ಕಾಡುತ್ತದೋ, ಆ ಹಾಡಿನ ಸ ರಾಗ ಎನ್ನುವುದಕ್ಕೆ ಹೇಗೆ ಧಕ್ಕೆ ಉಂಟಾಗುತ್ತದೋ, ಅಷ್ಟಾವಧಾನ ಎನ್ನುವ ಕಾರ್ಯಕ್ರಮದಲ್ಲಿ ಅಷ್ಟೂ ಮಂದಿಗಳ ಪ್ರಶ್ನೆಗಳಿಗೆ ತಟತಟನೆ ಉತ್ತರ ಕೊಡುತ್ತಿದ್ದಂಥ ಒಬ್ಬ ಅಷ್ಟಾವಧಾನಿ ಮಧ್ಯದಲ್ಲಿ ಅಪ್ರಸ್ತುತವಾಗಿ ಮಾತನಾಡಿದರೆ ಒಮ್ಮೆ ಗಲಿಬಿಲಿಗೆ ಹೇಗೆ ಒಳಗಾಗುತ್ತಾನೋ, ಮತ್ತೆ ಮೊದಲಿನ ಲಯಕ್ಕೆ ಹಿಂದಿರುಗಲು ಎಷ್ಟು ಕಾಲ ತೆಕ್ಕೊಳ್ಳುತ್ತಾನೋ ಅದೇ ಸ್ಥಿತಿ ನನ್ನ ಪಾಲಿಗೆ. ಯಾತು ದಾನರ ವೈರಿ, ಯಾರು ಐಂದ್ರಜಾಲಿಕ ಕ್ರಿಯೆಗಳ ಮೂಲಕವಾಗಿ ಪ್ರಪಂಚವನ್ನು ಗಾರುಗೆಡಿಸಬಲ್ಲರೋ ಅಂಥವರಿಗೆ ಯಾತು ದಾನ ಅಂತ ಹೆಸರು, ಯಾತು ದಾನರು ಅಂತ ಸಮೂಹದಲ್ಲಿ ನಾಮಾವಳಿ. ಆ ಯಾತು ದಾನರ ಪಾಲಿಗೆ ವೈರಿಯಾಗಿರುವವನು ನನ್ನ ಪ್ರಭುವಾದ, ನನ್ನ ಬದುಕಿನ ರಥದ ಸಾರಥಿ ಮಾತ್ರ ಅಲ್ಲ, ಸಾಂಕೇತಿಕವಾಗಿ ನನ್ನ ಈ ಅಗ್ನಿದತ್ತವಾದ ದಿವ್ಯ ವರೂಥದ ಸಾರಥ್ಯವನ್ನು ವಹಿಸಿರುವಂಥ ಕೃಷ್ಣ ಯಾತುದಾನರ ವೈರಿ ಅಂತ ಕರೆಯಲ್ಪಟ್ಟವನು. ಈಗ ಯಾತುದಾನರ ವೈರಿ ಯಾತುದಾನರನ್ನೇ ಪಗಳುವುದಕ್ಕೆ ಹೊರಟಾಗ ಎಷ್ಟು ದೊಡ್ಡ ಆಶಾಭಂಗ ಆಗಲಿಕ್ಕಿಲ್ಲ. ಪೂರ್ವದಲ್ಲಿ ಒದಗಿಸಲ್ಪಟ್ಟ ಉದಾಹರಣೆಗಳಲ್ಲಿ ಕಾಣಿಸಿದ ರಸಭಂಗಗಳ ಹಾಗೆ ಒಬ್ಬ ಯೋಧನಾದವನಿಗೆ ಯುದ್ಧದ ಮಧ್ಯದಲ್ಲಿ ಪ್ರೋತ್ಸಾಹ, ಅವನಲ್ಲಿರಬಹುದಾದಂಥ ಅಭಿವ್ಯಕ್ತಿಯ ಸಂಪೂರ್ಣತೆ ಹೊರಗೆ ಬರುವುದಕ್ಕೆ ಹೇತುವಾಗಬೇಕಾದಂಥ ಸಾರಥಿ ಈ ರೀತಿ ಮಾಡಿದ ಮೇಲೆ ನನಗಿನ್ನು ಹೋರಾಡುವ ಮನಸ್ಸು ಬರುವುದಿಲ್ಲ ಅಂತ ನಾನಲ್ಲ ನಿರ್ಧಾರ ಮಾಡುವುದು. ಆಂಗಿಕವಾಗಿ ಎತ್ತಿ ಹಿಡಿದರೆ ಇಳಿಸುವ ಮೊದಲು ಲಕ್ಷದಷ್ಟು ಸಂಖ್ಯೆಯ ತಲೆ ತೆಗೆಯುವ ಸಾಮರ್ಥ್ಯ ಇರುವ ಪಾರ್ಥನ ಗಾಂಡೀವ ಧನುಸ್ಸು ದಡಕ್ಕನೆ ಜಾರಿದೆ. ಜಾರಿ ನೆಲಕ್ಕೆ ಮುಟ್ಟಕೂಡದು ಶಿವನೇ ಅಂತ ಕೈ ಕೊಟ್ಟು ದಂಡೆಗೆ ಎತ್ತಿ ರಥದ ಮೇಲೆ ಇಟ್ಟಿದ್ದೇನೆ. ಎಷ್ಟು ಭಾರ ಇದು! ಅಬ್ಬ, ಇಲ್ಲಿಯವರೆಗೆ ಹೂವಿನ ಹಾಗೆ ಎತ್ತಿ ಬಾಣ ಹೊಡೆಯುತ್ತಿದ್ದವನಿಗೆ ಚಿಂತಾಭಾರದಿಂದ ನಲುಗುವ ಹೊತ್ತಿಗೆ ಇದು ಇಮ್ಮಡಿ ಭಾರವಾಗಿ ಕಾಣಿಸ್ತದೆ. ಇನ್ನು ಯುದ್ಧ ಬೇಕೋ? ಅಂತರಂಗದ ಬಳಲಿಕೆಯನ್ನು ತಹಬಂದಿಗೆ ತರುವುದಕ್ಕೆ ಅಶಕ್ತನಾದ ಅಸಮರ್ಥನಾದ ನಾನು ಅಸಹಾಯಕ ಸ್ಥಿತಿಯಲ್ಲಿ ದ್ವೈರಥ ಯುದ್ಧ, ಅಂದರೆ ಇಬ್ಬರ ರಥವು ಅಲುಗಾಡುವ ಹಾಗಿಲ್ಲ. ಇದು ಯುದ್ಧಾಂಗಣದಲ್ಲಿ ರಥವಿದ್ಯೆಯನ್ನು ಬಲ್ಲವರು, ಯೋಧರಾದವರು, ಧನುರ್ಧರರು ಮಾಡಬಹುದಾದ ಅನೇಕ ಯುದ್ಧ ಕ್ರಮಗಳಲ್ಲಿ ಇದೊಂದು ಕ್ರಮ. ಈ ಯುದ್ಧಕ್ಕೆ ಬದ್ಧನಾದ ನಾನು ಇನ್ನು ಮೊದಲಿನ ತನ್ಮಯತೆಯಿಂದ ಕೇಂದ್ರೀಕೃತವಾದ ಮನಸ್ಸಿನಿಂದ ಹೋರಾಟವನ್ನು ಮಾಡಬಲ್ಲನೆ? ಬೇಡ ನನಗೆ ಯುದ್ಧ, ಬೇಡ ನನಗೆ ಯುದ್ಧ, ಬೇಡ ನನಗೆ ಯುದ್ಧ.
ಭಾವ, ಹಾ, ಏನಾಯಿತು?
ಕಾಣುವುದಿಲ್ವಾ?
ಏನು ಚಿಂತೆ ಬಂತು ಪಾರ್ಥ?
ಪಾರ್ಥ ಏನು ಚಿಂತೆ ಬಂತು ಪಾರ್ಥ ಎನ್ನೊಡೀಗ ಪೇಳು. ಮಾನಭಂಗವನ್ನು ಗೀತರ್ಯಾರು ನಿನಗಿಂದಿ ನೋಡು. ಮಾನಭಂಗವನ್ನು ಗೀತರ್ಯಾರು ನಿನಗಿಂದಿ ನೋಡು. ಏನು ಗೆದ್ದೆ ಬಂತು ಪಾರ್ಥ ಎನ್ನೊಡೀಗ ಬೀಳು. ಮಾನಭಂಗವನ್ನು ಗೀದರ್ಯಾರು ನಿನಗಿಂದಿನೋಡು. ಮುಂದೆ ಕರ್ಣನೆಂಬ ಧೂತ ನಿಂತಿರ್ಪ ತಾನಿದಗೋ. ಮುಂದೆ ಕರ್ಣನೆಂಬ ದೂತ ನಿಂತಿರ್ಪ ತಾನಿದಗೋ. ಕುಂದಿ ಧನುವ ನಿಲುಹಿ ಕುಳಿತು ಕೊಂಡಿರ್ಪುದು ನೀನೇ. ಮುಂದೆ ಕರ್ಣನೆಂಬ ದೂತ ನಿಂತಿರ್ಪ ತಾನಿದಗೋ. ಕುಂದಿ ಧನುವ ನಿಲುಗಿ ಕುಳಿತುಕೊಂಡಿರ್ಪುದು ನೀನೇ. ಏನು ಚಿಂತೆ ಬಂತು ಪಾರ್ಥ ಎನ್ನೊಡಿಗವೇ. ಮಾನಭಂಗವನ್ನು ಗೀತರ್ಯಾರು ನಿನಗಿಂದಿನೋ. ಏನು ಚಿಂತೆ ಬಂತು ಪಾರ್ಥ.
Arjuna.
Srihari.